ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನಮಸ್ಕಾರ. ನಾನು Doctor S R Leela, Sanskrit ವಿದುಷಿ, ಗ್ರಂಥಕರ್ತೆ ಮತ್ತು ಮಾಜಿ ಎಂ ಎಲ್ ಸಿ. ಸ್ವಾಮಿ, ತಾವು ಇತ್ತೀಚೆಗೆ ಮುತ್ತಿನಂಥ ಒಂದು ಮಾತನ್ನು ಹೇಳಿದ್ರಿ. ನೀವು ಮಂತ್ರಿಗಳೆಲ್ಲ ಇಂಥ ಮುತ್ತುಗಳನ್ನು ಒದರಿಸೋದ್ರಲ್ಲಿ ಪ್ರವೀಣರು, ಪರಿಣತರು ಆಗಿದ್ದೀರಿ. ನೀವು ಹೇಳಿದ್ದು ಅಮಿತ್ ಶಾಗೆ ಹುಚ್ಚುನಾಯಿ ಕಡ್ದಿದೆ ಅಂತ. ಹೌದು, ಅಮಿತ್ ಶಾ ಮತ್ತು ಅನೇಕ ಬಿ ಜೆ ಪಿ ನಾಯಕರಿಗೆ ಹುಚ್ಚು ಹಿಡಿದಿದೆ. ಯಾವ ಹುಚ್ಚು ಅಂದರೆ ಅದು ರಾಷ್ಟ್ರೀಯತೆಯ ಹುಚ್ಚು. ಸ್ವಾತಂತ್ರ್ಯ ಬಂದು ಅರವತ್ತು ಅರವತ್ತೈದು ವರ್ಷ ಆದರೂ ದೇಶಕ್ಕೆ ಆಗಬೇಕಾದ ಒಳಿತು ಆಗಿಲ್ಲ ಅಂತ ಹುಚ್ಚು ಹಿಡಿಸ್ಕೊಂಡು ಹತ್ತು ವರ್ಷಗಳಿಂದ ದುಡಿತಾ ಇದ್ದಾರೆ. ಅದಕ್ಕೆ ಈ ಹೊತ್ತು ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ಒಂದು ಛವಿ, ಒಂದು ಸ್ಥಾನಮಾನ ದೊರೆತಿದೆ. ಭಾರತೀಯರಿಗೆ ಗೌರವ ಬಂದಿದೆ. ಇದು ಹೊರಗಿನ ಕತೆ ಆದರೆ ದೇಶದ ಒಳಗೆ ಇಪ್ಪತ್ತೈದು ಕೋಟಿಗೂ ಹೆಚ್ಚಿನ ಜನರು ಬಡತನದ ರೇಖೆ ಬಿಟ್ಟು ಮೇಲೆದ್ದಿದ್ದಾರೆ. ಹಿಂದೆ ಇದ್ದಂತೆ ಇಂದು ಯಾರೂ ಹಸಿವೆಯಿಂದ ಅನ್ನ ಇಲ್ಲದೆ ಸಾಯ್ತಾ ಇಲ್ಲ. ಸಾಮಾನ್ಯ ಜನರ ಏಳ್ಗೆಗಾಗಿ ಅಮಿತ್ ಶಾ, ಮೋದಿಜಿ ಹುಚ್ಚು ಹಿಡಿದವರಂತೆ ಹಗಲು ರಾತ್ರಿ ದುಡಿಯುತ್ತಿದ್ದಾರೆ. ನಂದನ್ ನಿಲೇಕಣಿಯವರ ರಿಪೋರ್ಟ್ ಕೂಡ ಇದನ್ನೇ ಹೇಳ್ತಾ ಇದೆ. ಅವರಿಗೆ ನಾಯಿ ಕಚ್ಚಿದೆ ಅಂದ್ರಲ್ಲ ನೀವು, ಯಾವಾಗ ನೋಡಿದ್ರಿ? ಕನಸೇನಾದ್ರೂ ಬಿದ್ದಿತ್ತೆ ಅಥವಾ ನೀವೇ ಹುಚ್ಚು ನಾಯಿನ ಛೂ ಬಿಟ್ಟು ಕಡಿಸಿದ್ದೀರಾ? ಹೀಗೆ ಯಾಕೆ ಕೇಳಿದೆ ಅಂದರೆ, ನಿಮಗೂ ನಿಮ್ಮ ಪಿತಾಶ್ರೀಯವರಿಗೂ ನಾಯಿ ಅಂದರೆ ಬಲು ಪ್ರೀತಿ ಇದ್ದಂತಿದೆ. ಬಿ ಜೆ ಪಿ ಬಗ್ಗೆ ಮಾತಾಡೋವಾಗೆಲ್ಲ ನಾಯಿನ ತಂದು ಬಿಡ್ತೀರಿ. ಹಿಂದೆ ಮಾನ್ಯ ಪಿತಾಶ್ರೀಯವರು ಸಂಸತ್ತಿನಲ್ಲಿ ಮಾತಾಡುವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮ ಮನೆ ನಾಯಿ ಕೂಡ ಭಾಗವಹಿಸಿಲ್ಲ ಅಂತ ಕೂಗಿ ಹೇಳಿದ್ರು ಬಿ ಜೆ ಪಿ ನಾಯಕರಿಗೆ. ಕುತ್ತಾ ಭೀ ನಹಿ ಗಯಾ ಅಂದಿದ್ರು. ಅದಿರ್ಲಿ, ನಿಮ್ಮನೆ ಕುತ್ತ ಹೋಗಿತ್ತಾ ಸ್ವಾತಂತ್ರ್ಯ ಹೋರಾಟಕ್ಕೆ? ಯಾರ್ಯಾರೋ ಮನೆ ಮಠ ಕಳ್ಕೊಂಡು ಬಲಿದಾನ ಮಾಡಿ ಸ್ವಾತಂತ್ರ್ಯ ತಂದ್ರು. ಆದರೆ ಅದರ ಪೂರ್ಣ ಲಾಭ ಪಡೆದವರು ನೀವು ಸ್ವಾಮಿ, ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರನ್ನೇ ಸೋಲಿಸಿ ಮನೆ ಕಳಿಸಿದ್ರಿ ನೀವು. ಈಗ ನೋಡಿ, ನಿಮ್ಮ ಸಂಸಾರ, ನಿಮ್ಮ ಕುಟುಂಬನೇ ಅಪ್ಪ, ಮಗ, ಅಳಿಯ, ಇಡೀ ಸಂಸಾರ ಮಂತ್ರಿಗಳಾಗಿ ಮೆರೀತಾ ಇದ್ದೀರಾ. ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಕೂತಿದ್ದೀರಾ. ಅಧಿಕಾರ, ಐಶ್ವರ್ಯ ಎಲ್ಲ ಯಥೇಚ್ಛವಾಗಿ ಪಡೆದು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ಸಂಸತ್ನಲ್ಲಿ, ಸರ್ಕಾರದಲ್ಲಿ, ಅಧಿಕಾರ ಸ್ಥಾನಗಳಲ್ಲಿ ಎಲ್ಲೆಡೆ ನೀವೇ. ಎಂಥ ತ್ಯಾಗ, ಏನು ಕೊಡುಗೆ ಸ್ವಾಮಿ ನಿಮ್ಮದು. ಅಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ನಿಮ್ಮ ಕುಟುಂಬದ ಹೆಸರಿಟ್ಕೊಂಡ್ಬಿಟ್ಟಿದ್ದೀರಲ್ಲ, ಸರ್ಕಾರನೇ ನಿಮ್ಮದೇನು? ನೀವೇ ಸರ್ಕಾರ ಅಂತನಾ? ಹಿಂದೆ ಹೇಳ್ತಾ ಇದ್ರಲ್ಲ ಕಾಂಗ್ರೆಸ್ನವರು, India is Indira, Indira is India. ಅದೇ ಕಾಂಗ್ರೆಸ್ ಮೆಂಟಾಲಿಟಿಯ ಮುಂದುವರಿಕೆನಾ ಇದು? ದೇಶ ಇರೋದೇ ನಿಮ್ಮ ಸೇವೆಗಾಗಿ ಅಲ್ವೇ? ಅಮಿತ್ ಶಾಗೆ ಹುಚ್ಚು ನಾಯಿ ಕಡ್ದಿದೆ ಅಂದ್ರಲ್ಲ, ನಿಮಗೆ ಯಾವ ನಾಯಿ ಕಡ್ದಿದೆ ಸ್ವಾಮಿ? ಗುಲಾಮಗಿರಿಯ ನಾಯಿ ಕಡ್ದಿದ್ಯಾ? ಅಲ್ಲ ರೀ, ರಾಜೀವ್ ಸೋನಿಯಾ ತಮ್ಮ ಮಕ್ಕಳಿಗೆ ರಾಹುಲ್ ಪ್ರಿಯಾಂಕಾ ಅಂತ ಹೆಸರಿಟ್ರೆ ನಿಮ್ಮ ಪಿತಾಶ್ರೀ ನಿಮಗೂ ಅದೇ ಹೆಸರಿಡೋದೆ? ಪ್ರಿಯಾಂಕಾ ಬಿಯಾಂಕಾ ಅನ್ನೋದು ಹೆಣ್ಣಿನ ಹೆಸರು, ಮೀಸೆ ಹೊತ್ತ ನಿಮಗೂ ಅದೇ ಹೆಸರಿಟ್ಬಿಟ್ರಲ್ಲ, ಏನ್ ಹುಚ್ಚು ಸ್ವಾಮಿ. ಅಲ್ಲ, ಇನ್ನೊಂದು ಬುದ್ಧ ಬುದ್ಧ ಅಂತ ಹೇಳೋ ನೀವುಗಳು ಅದ್ಯಾಕೆ ಆ ಪುಣ್ಯಾತ್ಮ ಹೇಳಿದ್ದನ್ನ ಅನುಸರಿಸೋಲ್ಲ? ದುರಾಸೆ, ದ್ವೇಷ, ಅಸಹನೆ, ಸ್ವಾರ್ಥ ಇವನ್ನೆಲ್ಲ ಬಿಡಬೇಕು ಅಂತ ಗೌತಮ ಬುದ್ಧ ಉಪದೇಶ ಮಾಡಿದ್ದಲ್ವೇ? ಈ ಉಪದೇಶಕ್ಕೆ ನೀವು ಕಿಮ್ಮತ್ತೆ ಕೊಡೋದಿಲ್ಲ. ಅಂಬೇಡ್ಕರ್ ಬದುಕಿದ್ದಾಗ ಇನ್ನಿಲ್ಲದೆ ಕಾಡಿದ ಕಾಂಗ್ರೆಸ್ ಈಗ ಅಂಬೇಡ್ಕರ್ ಹೆಸರೇಳ್ಕೊಂಡು ತಿರುಗ್ತಾ ಇದೆ, ಮೊಸಳೆ ಕಣ್ಣೀರು ಸುರಿಸ್ತಾ ಇದೆ. ಇದು ಖಂಡಿತ ಅಂಬೇಡ್ಕರ್ ಮೇಲಿನ ಪ್ರೀತಿ ಗೌರವ ಅಲ್ಲ, B J P Modi Amit Shah ಮೇಲಿನ ದ್ವೇಷ ರೋಷ ಅಷ್ಟೇ. ಅಂಬೇಡ್ಕರ್ ಅವರ ಪಂಚತೀರ್ಥಗಳನ್ನು ಮಾಡಿ ಅವರಿಗೆ ಗೌರವ ನೀಡಿರೋದು Modi, Amit Shah, B J P ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲ. ಜನ ಕುರುಡಾಗಿಲ್ಲ. ನಾನು ದಲಿತ, ಅದಕ್ಕೆ ನನ್ನ ಬಿಡಲಿಲ್ಲ ಅಂತೇನೋ ಎಲ್ಲೋ ಹೇಳಿದ್ದೀರಾ. ಅಲ್ಲ, ನೀವು ಬಲಿತರು ದೇವರು, ದಲಿತರಲ್ಲ. ನಿಮ್ಮಷ್ಟು ಬಲಿಷ್ಠರು ಯಾರಿದ್ದಾರೆ ಹೇಳಿ? ಯಾವ ಸಂಕೋಚ ಸೌಜನ್ಯ ಏನೂ ಇಲ್ಲದೆ P M, H M, president, ಹಿಂದೂಗಳು, ಕಡೆಗೆ ಶ್ರೀರಾಮಚಂದ್ರ ಎಲ್ಲರನ್ನೂ ಬಾಯಿಗೆ ಬಂದಂತೆ ಬೈತೀರಾ. ನೀವು ದಲಿತರ? ಯಾಕೆ ಪ್ರಿಯಾಂಕ್ ಅವರೇ ಸುಳ್ಳು ಹೇಳ್ತೀರಾ? ಇನ್ಮೇಲಾದರೂ ಪ್ರಿಯವಾದ ಕೆಲವು ಒಳ್ಳೆ ಮಾತುಗಳನ್ನಾದರೂ ಆಡೋದು ಕಲ್ತ್ಕೊಳ್ಳಿ.